ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದಲಿತರ ಕುಂದುಕೊರತೆ ಸಭೆ ಬ.ಹಿಷ್ಕಾರ.
ಇದ್ದಾರೆ. ನನ್ನ ಪ್ರಶ್ನೆ, ಈಗ ಈ ಅಮ್ಮ ನಾವು ಬಾಯ್ಕಟ್ ಮಾಡಿ ಅವರೇ ಇರ್ಬೇಕಂತ ಹೋಗೋದ ಈ ಅಮ್ಮನ ಹತ್ರ?
ಮಾತಾಡೋ ಅವಶ್ಯಕತೆ ಇಲ್ಲ.
ಮಾಸ್ತಿ ಮತ್ತು ಟೇಕಲ್ ಹೋಬಳಿ ದಲಿತ ಮುಖಂಡರಿಂದ ಮಾಸ್ತಿ ಪೊಲೀಸ್ ಠಾಣೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ.
ಹೋಗೋದ ಈ ಅಮ್ಮನ ಹತ್ರ?
ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ.
ಈಗ ಸಾಹೇಬ್ರೆ ಬರ್ಲಿ, ಯಾಕೆಂದ್ರೆ ಮೊನ್ನೆನೂ ಅಕ್ಕನೇ ಮಾಡಿದ್ರು ನಾವು ಅಕ್ಕ.
ದಲಿತ ಮುಖಂಡರು ರೊಚ್ಚಿಗೆದ್ದು ಸಭೆಯನ್ನ ಬ.ಹಿಷ್ಕಾರ ಹಾಕಿದ್ದಾರೆ. ಈ ಸಮಯದಲ್ಲಿ ದಲಿತ ಮುಖಂಡರಾದ Kembodi Narayanappa, HV Srinivas, DN Narayanaswamy, Masti DSS MV Nagaraj, Halehalli Thimmarayappa, Marlahalli Ambareesh, Varadapura Narayanaswamy, Kuppur Lavalappa, Kadadanahalli Ravi, Ullerahalli Muniraj, Masti Venkateshappa, Basavaraju ಉಪಸ್ಥಿತರಿದ್ದರು.
ಇದ್ದಾರೆ. ನನ್ನ ಪ್ರಶ್ನೆ, ಈಗ ಈ ಅಮ್ಮ ನಾವು ಬಾಯ್ಕಟ್ ಮಾಡಿ ಅವರೇ ಇರ್ಬೇಕಂತ ಹೋಗೋದ ಈ ಅಮ್ಮನ ಹತ್ರ?
ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ.
ಈಗ ಸಾಹೇಬ್ರೆ ಬರ್ಲಿ, ಯಾಕೆಂದ್ರೆ ಮೊನ್ನೆನೂ ಅಕ್ಕನೇ ಮಾಡಿದ್ರು ನಾವು ಅಕ್ಕನ ಗೌರವ ಕೊಡ್ತೇವೆ, ಬಾಬಣ್ಣವ್ರೆ, ಇದೇ ಕೆಲವರವ್ರೆ, ಎಲ್ಲರಿಗೂ ನಾವು ಗೌರವ ಕೊಡ್ತೇವೆ. ನಮ್ಮ ಸಮಸ್ಯೆಗಳು ಅಕ್ಕನ ಪರಿಹಾರ ಮಾಡಕ್ಕಾಗಲ್ಲ. ಈಗ ನಂದೆರಡು ಕಂಪ್ಲೇಂಟ್ ಕೊಟ್ವಣ, 1.5 ವರ್ಷ ಆಗಿದೆ ಒಂದು ಕಂಪ್ಲೇಂಟ್ ಕೊಟ್ಟು, ಡೈರಿ ವಿಚಾರದಾಗ ಗಲಾಟೆ ಆಗಿ ಅದು ಅಟ್ಲೀಸ್ಟ್ ಅದು ಒಂದು ಇದು ಕೊಟ್ಟಿಲ್ಲ, మన ಬಸ್ ಗಲಾಟೆ ಅಂತ ಕೊಟ್ಟೆ, ಅದಕ್ಕೆ ಒಂದು
ಸರ್, ಒಂದು ಹೇಳ್ತೀನಿ ಸರ್, ಒಂದು ಕಂಪ್ಲೇಂಟ್ ಕೊಟ್ರೆ ಈ ಅಮ್ಮನು ಆತನ ಕೇಳಲೇಬೇಕು. ಯಾರನ್ನ? ಸರ್ಕಲ್ ಇನ್ಸ್ಪೆಕ್ಟರ್ನ.
ಮತ್ತೆ ಇದನ್ನ
ಇದ್ಮೇಲೆ ನಾವು ಯಾಕೆ ಈ ಅಮ್ಮನ
ಬೇಡ, ಮೀಟಿಂಗ್ ಬೇಡ, ಬ.ಹಿಷ್ಕಾರ. ಮೀಟಿಂಗ್ ಬೇಡ.
ಇದ್ರು ನಾವು ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಬೇಕಲ್ಲ.
ಅದಕ್ಕೆ ಬೇಡ, ಅವ್ರು ಕೇಳೋದು ಬೇಡ. ಬಾಯ್ಕಟ್ ಹೋಯ್ತ ಬಂದಾಗ ಅದನ್ನ ಗೊತ್ತಾಗಲ್ಲ ಏನಂತ.
ಇವತ್ತು ನಮ್ಮೆಲ್ಲ ದಲಿತ ಮುಖಂಡರುಗಳು ಇವತ್ತು ನಮ್ಮ ಪೊಲೀಸ್ ಠಾಣೆಯಲ್ಲಿ ಸರ್ಕಾರದ ಆದೇಶದ ನಿಯಮದಂತೆ ಇವತ್ತು ನಮ್ಮ ಕೆಂಬೋಡಿ ನಾರಾಯಣಣ್ಣ ಸ್ನೇಹಿತರು ಹೇಳ್ದಂಗೆ ತಿಂಗಳಿಗೊಂದು ಭಾನುವಾರ ದಿವಸ ಒಂದು ಅಟ್ರಾಸಿಟಿ ಮೀಟಿಂಗನ್ನು ಮಾಡಬೇಕು. ಅದರಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದವರಿಗೆ ಏನಾದರೂ ಕುಂದು ಕೊರತೆಗಳಿದ್ದಲ್ಲಿ ಅಂಥಗಳದ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳತಕ್ಕಂಥ ವಿಚಾರಗಳನ್ನ ಇವತ್ತು ಸ್ಟೇಷನಲ್ಲಿ ಮಾಡಬೇಕಾಗಿತ್ತು. ಆದರೆ ಹಿಂದಿನ ಒಂದು ಸಭೆಗಳೆಲ್ಲ ತುಂಬ ದಿನಗಳಿಂದ ಸಭೆಗಳು ಮಾಡಿದ್ದಾರೆ. ಅಲ್ಲದೆ ನಮ್ಮ ನಾರಾಯಣಣ್ಣವ್ರು ಹೇಳ್ದಂಗೆ ನಮ್ಮದು ಮಾಸ್ತಿ ದೊಡ್ಡ ಪಂಚಾಯಿತಿ, ಟೇಕಲು ಸಹ ದೊಡ್ಡ ಪಂಚಾಯಿತಿ. ಇವತ್ತು ಅಲ್ಲಿ ಇಲ್ಲಿ ನಮ್ಮ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಿರ್ತಕ್ಕಂಥ ಘಟನೆಗಳು ದಿನನಿತ್ಯ ಪತ್ರಿಕೆ ಮಾಧ್ಯಮಗಳಲ್ಲಿ ನೋಡ್ತೀವಿ, TV ಮಾಧ್ಯಮಗಳಲ್ಲಿ ನೋಡ್ತೀವಿ. ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಇಲ್ದಿತ್ತೆ ನಮ್ಗೆ ಮನಸ್ಸಿಗೆ ನೋವಾಗಿದೆ. ಏಕೆಂದರೆ ಇಲ್ಲಾಗುವಂಥ ವಿಚಾರಗಳನ್ನ ಇಲ್ಲೇ ನಾವು ತೀರ್ಮಾನ ತಗೊಂಥ ಶಕ್ತಿ ಸಬ್ ಇನ್ಸ್ಪೆಕ್ಟರ್ಗಿಲ್ಲ. ಇಲ್ಲೇನು ನಡೆದಿದೆಯೋ ಅವ್ರ ಗಮನಕ್ಕೆ ತಂದ್ರೇ ಅವ್ರು ಚರ್ಚೆ ಮಾಡೋದು. ಅದರಿಂದ ಇವತ್ತು ನಮ್ಮ ದಲಿತರ ಮುಖಂಡರೆಲ್ಲ ನೊಂದುಕೊಂಡು ನಮ್ಮ ಈಗ ಇಲ್ಲಿ ಒಂದು ಚರ್ಚೆ ಆಗ್ತದೆ, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮುಂದೆ ಒಂದು ಚರ್ಚೆ ಆಗ್ತದೆ, ಇವೆಲ್ಲ ಬೇಡ. ಹಾಗೆ ಇವತ್ತು ಬಂದಿರತಕ್ಕಂಥ ಸಮುದಾಯ ಜನ ಅಂದರೆ ಒಂದು 20 ಜನ ಅಷ್ಟೇ ಇದ್ದಾರೆ. ಟೇಕಲರ್ ಸರಿಯಾಗಿ ಬಂದಿಲ್ಲ, ಇನ್ನು ಮಾಸ್ತಿ ಹೋಬಳಿಯಲ್ಲಿ ಬರಬೇಕಾಗಿರೋ ದಲಿತ ಮುಖಂಡರು ಬಂದಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಲ್ಲ, ಅಧ್ಯಕ್ಷರುಗಳಿಲ್ಲ. ಅದರಿಂದ ಸರಿಯಾದ ಮಾಹಿತಿ ಸಿಗಲಿಲ್ಲ. ಇದು ಕಾಟಾಚಾರಕ್ಕೆ ಮಾಡ್ತಕ್ಕಂಥ ಒಂದು ಸಭೆ ಅಂತ ನಮಗೆ ಗೊತ್ತಾಗಿದೆ.
ಈ ದಿವಸ SC ST ಜನಾಂಗದ ಕುಂದುಕೊರತೆಗಳ ಸಭೆ ಅಂತ ಕರೆದಿದ್ರು. ಅಂದರೆ ಫೋನ್ ಮೂಲಕ ಕೆಲವೇ ಕೆಲವು ಮುಖಂಡರುಗಳಿಗೆ ಮಾತ್ರ ವಿಚಾರ ಮುಟ್ಟಿಸಿದ್ರು. ಕೆಲವೇ ಕೆಲವು ಮುಖಂಡರುಗಳಿಗೆ ವಿಚಾರ ಮುಟ್ಟಿಸಿದ ಕಾರಣ ಇಲ್ಲಿ ಜನಸಂಖ್ಯೆ ಕಡಿಮೆ ಬಂದಿದ್ದಾರೆ. ನಮ್ಮ ಸಮುದಾಯದ ಜನಸಂಖ್ಯೆ ಕಡಿಮೆ ಯಾಕೆ ಬಂದಿದ್ದಾರೆ ಅಂದ್ರೆ ವಿಚಾರದ ಕೊರತೆ, ಅವ್ರಿಗೆ ವಿಚಾರ ಮುಟ್ಟದೇ ಇರೋದು ಕೊರತೆ. ಹಂಗಾಗಿ ನಾವು ಇಲ್ಲಿ ಬಾಯ್ಕಟ್ ಮಾಡಿದೀವಿ, ಸಭೆನ ಬಾಯ್ಕಟ್ ಮಾಡಿದೀವಿ. ಯಾಕೆ ಬಾಯ್ಕಟ್ ಮಾಡಿದೀವಿ ಸಭೆನ ಅಂತಂದ್ರೆ, ನಾವು ನಮ್ಮ ಸಮುದಾಯದ ಜನಗಳು ಏನಿದ್ದಾರೆ, ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ಮತ್ತೆ ಅಧಿಕಾರಿಗಳು, ಎಲ್ಲ ಇಲಾಖೆಗಳ ಅಧಿಕಾರಿಗಳಾಗ್ಬೋದು, ಪ್ರತಿಯೊಬ್ಬರಿಗೂ ವಿಚಾರ ಮುಟ್ಟಿಸಿ. ಮತ್ತೆ ಈ ಸಭೆನ ಬರೀ ಸ್ಟೇಷನ್ ಒಳಗಡೆ ಮಾಡುವಂಥ ಸಭೆ ಅಲ್ಲ ಇದು. ಇಲ್ಲಿ ಪೆಂಡಾಲ್ ಹಾಕಿ ಆಚೆ ಎಲ್ಲ ಜನಸಂಖ್ಯೆ ಹೆಚ್ಚಿನ ರೀತಿಯಲ್ಲಿ ಸೇರಿಸಿ ವಿಚಾರ ಎಲ್ಲರಿಗೂ ವಿಚಾರ ಮುಟ್ಟಿಸಿ, ಪ್ರತಿಯೊಂದು ಅಧಿಕಾರಿಗಳನ್ನೂ ಅಲ್ಲಿ ಕರೆಸಿ, ಯಾವುದು ಕುಂದುಕೊರತೆಗಳಿರ್ತದೋ, ನಮ್ಮ ಸಮುದಾಯದಕ್ಕೆ ಏನೇನು ತೊಂದರೆಗಳು ಅನಾನುಕೂಲಗಳಾಗಿರುತ್ತೋ ಅದನ್ನೆಲ್ಲ ಆ ಸಭೆಯಲ್ಲಿ ವಿಚಾರ ಮಂಡಿಸಿ, ಆ ವಿಚಾರಗಳು ಆ ಇಲಾಖೆ ಅಧಿಕಾರಿಗಳಿಂದ ನಮಗೆ ಆಗಿರೋಂಥ ಕುಂದುಕೊರತೆಗಳು, ತೊಂದರೆ, ತಗಾದಿಗಳನ್ನೆಲ್ಲ ಕ್ಲಿಯರ್ ಮಾಡುವಂಥ ಸಭೆ ಆಗಬೇಕು. ಆ ಕಾರಣಕ್ಕೆ ಇವತ್ತು ಕರೆದಿರೋಂಥ ಸಭೆನ ಬಾಯ್ಕಟ್ ಮಾಡಿದ್ದೀವಿ. ಇಲ್ಲಿ ಆಲ್ರೆಡಿ ತಿಂಗಳಿಗೊಂದು ಸಭೆಗಳಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಥರ ಆದರೆ ನಾವು ಸಭೆಗಳಿಗೆ ಬಾಯ್ಕಟ್ ಮಾಡ್ತೀವಿ, ಸಭೆಗಳು ನಾವು ಅಟೆಂಡ್ ಮಾಡಲ್ಲ. ಆದ್ರಿಂದ ತಿಂಗಳಿಗೊಂದು ಸಭೆಗಳು ಎಲ್ಲ ಪೊಲೀಸ್ ಇಲಾಖೆ ಇದರಲ್ಲೂ ಆಗಬೇಕು. ಇದು ನಮಗೆ ಉಪಯೋಗ ಆಗಬೇಕಾದ್ರೆ ಎಲ್ಲ ಇಲಾಖೆನಲ್ಲಿ ಸಭೆಗಳಾಗಲೇಬೇಕು ಅಂತೇಳಿ ಇವತ್ತು ಬಾಯ್ಕಟ್ ಮಾಡಿ ನಾವು ಈಚೆ ಬಂದಿದ್ದೀವಿ.
ಆ ಸಭೆ ಆದಾಗ ಪ್ರತಿಯೊಬ್ಬರಿಗೂ ಹೇಳಿದ್ದೀವಿ ನಾವು, ನಿಮಗೆ ಸರ್ಕಾರದಲ್ಲಿ 2 ಜೀಪ್ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿಗೆ ಹೋಗಿ ಆ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಜನ SC ST meeting ಇದೆ, ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಅವ್ರನ್ನ ಆಹ್ವಾನ ಮಾಡಿ ಎಲ್ಲರೂ ದೊಡ್ಡದಾಗಿ ಟೇಕಲ್ ಹೋಬಳಿ ಮತ್ತು ಮಾಸ್ತಿ ಹೋಬಳಿ ಎರಡೂ ಹೋಬಳಿಗಳನ್ನ ಇಲ್ಲಿ ಸಭೆ ಕರೆದು ಇದು ಮಾಡಿ ಅಂತ ಹೇಳಿದ್ದೀವಿ. ಇದರಲ್ಲಿ ಎಚ್ ಶ್ರೀನಿವಾಸ್ ಇದ್ದಾರೆ, ಎಲ್ಲ ಮುಖಂಡರು ಇಲ್ಲಿದ್ದೀವಿ. ಆದರೆ ನಮಗೇನಿಲ್ಲ, ಸರ್ಕಾರ ನಮಗೆ ಬಹುವಳಿ ಕೊಟ್ಟಿದೆ. SC ST meeting ಅಂದರೆ ತಿಂಗಳಿಗೊಂದು ಸಾರಿ ಮಾಡಬೇಕಂತ ಬಹುವಳಿ ಅದು ಸರ್ಕಾರ ಕೊಟ್ಟಿರೋದು. ಆದರೆ ಇವರು ಈ ಸ್ಟೇಷನ್ನಲ್ಲಿ ಅದನ್ನು ಮೊಟಕುಗೊಳಿಸ್ತಾರೆ. ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ಅದು SP ಹೇಳಿರ್ಬೋದು ಇವರಿಗೆ, ಅಲ್ಲಿ ಇನ್ನೊಬ್ರು ಹೇಳಿರ್ಬೋದು, ನಮ್ಗೆ ಬೇಡ. ಆದರೆ ನಮ್ಮ ಹಕ್ಕುಗಳನ್ನು ಯಾಕೆ ಮೊಟಕುಗೊಳಿಸ್ತಾರೆ? ನಮ್ಮ ಹಕ್ಕದು ಅಟ್ರಾಸಿಟಿ ಅನ್ನೋದು ಸರ್ಕಾರ ಕೊಟ್ಟಿರೋ ಬಹುವಳಿ ನಮಗೆ. ಆದರೆ ಯಾವುದೇ ಇದನ್ನು ಅವರು 4 ತಿಂಗಳು 5 ತಿಂಗಳಿಗೆ ಒಂದ್ಸಲ ಕರೆಯೋದು, ನಮ್ಮನ್ನು ಬೇಕಾಬಿಟ್ಟು ಕಳಿಸೋದು ಈ ರೀತಿ ಮಾಡ್ತಾರೆ. ಆದ್ದರಿಂದ ಇದನ್ನು ಈ ಸಭೆಯನ್ನು ನಾವು ಬಾಯ್ಕಟ್ ಮಾಡ್ತಾ ಇದ್ದೀವಿ.